Belagavi ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಹೆಚ್ಚಾಗ್ತಾ ಇದೆ. ಮಳೆಯಿಂದ ಕೊಚ್ಚಿ ಹೋಗಿದೆ ಸೇತುವೆ ಪಕ್ಕದ ರಸ್ತೆ. ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗ್ತಾ ಇರುವಂತಹ ಸೇತುವೆ ಖಾನಾಪುರ ತಾಲೂಕಿನ ಕುಸಮಳಿ ಗ್ರಾಮದ ಬಳಿ ಅವಾಂತರ ಸೃಷ್ಟಿಯಾಗಿದೆ. ವಾಹನ ಸಂಚಾರಕ್ಕೆ ಸರ್ವಿಸ್ ರಸ್ತೆ ನಿರ್ಮಾಣ ಹಿನ್ನೆಲೆ ಮಳೆರಾಯನ ಆರ್ಭಟಕ್ಕೆ ಕೊಚ್ಕೊಂಡು ಹೋಗಿದೆ ರಸ್ತೆ. ಶನಿವಾರ ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಚೊರ್ಲಾ ರಸ್ತೆ ಮೂಲಕ ಗೋವಾಗೆ ಸಂಚರಿಸುವಂತಹ ಪ್ರಯಾಣಿಕರು ಪರ್ಯಾಯ ರಸ್ತೆ ಮೂಲಕ ಪ್ರಯಾಣವನ್ನ ಬೆಳೆಸಬೇಕಾಗಿದೆ. ರಸ್ತೆ ಸಂಪೂರ್ಣವಾಗಿ ಕಿತ್ಕೊಂಡು ಹೋಗಿದ್ರಿಂದ ವಾಹನ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಮಳೆಯಾಗಿದೆ ಮತ್ತೆ ಮಳೆಯಿಂದ ಏನೆಲ್ಲ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇಡೀ ರಸ್ತೆ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗ್ತಾ ಇದೆ, ಕೊಚ್ಕೊಂಡು ಹೋಗಿದೆ ಕೂಡ. ಅಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ. ಇದು ನಾವು ನೋಡ್ತಾ ಇದೀವಲ್ಲ, ದೃಶ್ಯವನ್ನ ನೋಡ್ತಾ ಇದ್ರೆ ನದಿ ಹರಿತಾ ಇದೆಯೇನೋ ಅಂತ ನಮಗೆ ಭಾಸವಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಮಳೆಯಾಗಿದೆ. ರಸ್ತೆ ಯಾವುದು, ನದಿ ಹರಿತಾ ಇರುವಂತಹ ವೇ ನೋಡ್ತಾ ಇದ್ರೆ ರಸ್ತೆ ಇಲ್ವೇ ಇಲ್ವೇನೋ ಅಂತ ಹೇಳಿ ಫೀಲ್ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ belagavi ಜಿಲ್ಲೆಯಲ್ಲಿ. ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗ್ತಾ ಇರುವಂತಹ ಸೇತುವೆ. ಸೊ ಹಾಗಾಗಿ ಸೇತುವೆ ನಿರ್ಮಾಣ ಆಗ್ತಾ ಇತ್ತಲ್ಲ, ಪಕ್ಕದಲ್ಲೇ ಒಂದು ರಸ್ತೆಯನ್ನ ಕೂಡ ನಿರ್ಮಾಣ ಮಾಡಲಾಗಿತ್ತು, ಸಂಚಾರ ಸಮಸ್ಯೆ ಆಗಬಾರ್ದು ಅಂತ ಹೇಳಿ. ಬಟ್ ಆದ್ರೆ ರಭಸವಾಗಿ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಇರುವಂತಹ ಒಂದು ರಸ್ತೆಯೂ ಕೂಡ ಕೊಚ್ಕೊಂಡು ಹೋಗಿದೆ. ಈಗ ಸಂಪೂರ್ಣ ಬಂದ್ ಆಗಿದೆ ಸಂಚಾರ.